ನಮಸ್ಕಾರ, ನಿಮ್ಮ Savi Sampu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಶೇಂಗಾ ಕಾಳಿನಿಂದ ಕರಿದ ಕಾಳನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಎಲ್ಲಾದರೂ ಟ್ರಾವೆಲ್ ಮಾಡುವಾಗ ಅಥವಾ ಟೀ ಜೊತೆ ಕಾಫಿ ಜೊತೆ ಸಂಜೆ ಸ್ನ್ಯಾಕ್ಸಿಗೆ ಮಾಡ್ಕೊಂಡಿರ್ತಾರೆ. ಶೇಂಗಾ ಕಾಳು ತಿನ್ನುವುದರಿಂದ ದೇಹಕ್ಕೆ ಬೇಕಾಗಿರುವ ಪೋಷಕಾಂಶಗಳು ಸಿಗುತ್ತವೆ. ಹಾಗೂ ಪ್ರತಿದಿನ ಒಂದು ಮುಷ್ಟಿ ಶೇಂಗಾ ಕಾಳನ್ನು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನಿಲ್ಲಿ ಕರಿದ ಕಾಳು ಮಾಡಬೇಕು ಅಂತ ಹೇಳಿ ಒಂದು ಕೆ ಜಿ ಶೇಂಗಾ ಕಾಳನ್ನ ತಗೊಂಡಿದ್ದೀನಿ. ಇಪ್ಪತ್ತೈದರಿಂದ ಮೂವತ್ತು ಜವಾರಿ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ. ಹತ್ತು ಕರಿಬೇವಿನ ಕಡ್ಡಿಯ ಎಸಳುಗಳ ತೊಳ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಮುಕ್ಕಾಲು ಚಮಚ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ ಎರಡು ಚಮಚ, ರುಚಿಗೆ ತಕ್ಕಷ್ಟು ಸಕ್ಕರೆ. ಮಾಡುವ ವಿಧಾನ: ಒಂದು ಬಾಣಲೆಗೆ ನಾನಿಲ್ಲಿ ಮೊಸರು ನೀಡೋ ಚಮಚದಲ್ಲಿ ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹದವಾಗಿ ಕಾದ ನಂತರ ಶೇಂಗಾ ಕಾಳನ್ನು ಹಾಕ್ಕೊಂಡು ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡಿ, ಒಂದು ಕೆ ಜಿ ಶೇಂಗಾ ಕರಿಯಲು ಇಷ್ಟು ಎಣ್ಣೆ ಬೇಕೇ ಬೇಕು. ನೋಡಿ, ಸೈಡಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಎಣ್ಣೆ ಹೆಚ್ಚಿಗೆ ಇರಲೇಬೇಕು. ಶೇಂಗಾ ಕಾಳನ್ನು ಈ ಹದಕ್ಕೆ ಫ್ರೈ ಮಾಡಿದರೆ ಸಾಕು. ನಂತರ ಒಂದು ತಟ್ಟೆಗೆ ಎಲ್ಲ ಶೇಂಗಾ ಕಾಳುಗಳನ್ನ ತೆಗೆದುಕೊಳ್ಳಿ. ನಂತರ ಬಾಣಲೆಯಲ್ಲಿ ಉಳಿದಂತಹ ಕಾದ ಎಣ್ಣೆಗೆ ಜಜ್ಜಿದ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಂಡು ಫ್ರೈ ಮಾಡಿ. ಬೆಳ್ಳುಳ್ಳಿ ಹೊಂಬಣ್ಣ ಬರುವವರೆಗೂ ಹುರಿಬೇಕು. ನಂತರ ರೆಡಿ ಮಾಡಿಕೊಂಡಂಥ ಕರಿಬೇವಿನ ಸೊಪ್ಪನ್ನು ಹೀಗೆ ಫ್ರೈ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಗರಂ ಮಸಾಲವನ್ನು ಹಾಕಿ ಮಿಕ್ಸ್ ಮಾಡಿ. ನಾನಿಲ್ಲಿ ಖಾರದ ಪುಡಿಯನ್ನು ಮನೆಯಲ್ಲಿಯೇ ರೆಡಿ ಮಾಡಿಕೊಂಡಿದ್ದೆ, ಆ ಖಾರದ ಪುಡಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಪುನಃ ಮಿಕ್ಸ್ ಮಾಡಿ. ಈ ಒಗ್ಗರಣೆಗೆ ಹುರಿದು ರೆಡಿ ಮಾಡಿಕೊಂಡಂತಹ ಶೇಂಗಾ ಕಾಳನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜನರಲ್ಲಾಗಿ ಹೇಳೋದಾದರೆ ಈ ಶೇಂಗಾ ಕಾಳಿನ ಜೊತೆ ಬೆಲ್ಲವನ್ನು ಸೇರಿಸ್ಕೊಂಡು ತಿಂದರೆ ಅದರ ಮಜಾ ತಿಂದವನಿಗೆ ಗೊತ್ತು. ಉತ್ತರ ಕರ್ನಾಟಕ ಭಾಗದಲ್ಲಿ ಪಂಚಮಿ ಹಬ್ಬಕ್ಕೆಂದೇ ಈ ಶೇಂಗಾ ಉಂಡೆಯನ್ನು ವಿಶೇಷವಾಗಿ ಮಾಡ್ತಾರೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ. ನಾನಿಲ್ಲಿ ಒಂದು ಚಮಚದಷ್ಟು ಉಪ್ಪನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಚಮಚದಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಕೊನೆಯಲ್ಲಿ ಎಣ್ಣೆಯಲ್ಲಿ ಹುರಿದಂತಹ ಶೇಂಗಾ ಕಾಳು ತಿನ್ನಲು ರೆಡಿಯಾಗಿದೆ. ಬಹಳ ಮನೆಗಳಲ್ಲಿ ಅಡುಗೆ ರುಚಿಯಾಗಿ ಮಾಡಲು ಶೇಂಗಾ ಎಣ್ಣೆಯನ್ನೇ ಬಳಸ್ತಾರೆ. ಆಗ ತಾನೇ ಹೊಲದಿಂದ ತಂದಂಥ ಹಸಿ ಶೇಂಗಾನ ಉಪ್ಪು ಹಾಕಿ ಬೇಯಿಸಿದರೆ ತಿನ್ನಲು ಬಹಳ ಮಜವಾಗಿರುತ್ತದೆ. ಕೆಲವರು ಉಪ್ಪಿಟ್ಟು ಅವಲಕ್ಕಿಗೂ ಕೂಡ ಒಗ್ಗರಣೆಯಲ್ಲಿ ಬಳಸ್ತಾರೆ. ನನ್ನ ಪ್ರೀತಿಯ ವೀಕ್ಷಕರೇ, ನಾನು ಈ ಥರ ಸರಳವಾದ ರೆಸಿಪಿಗಳನ್ನ ಮಾಡಿ ತೋರಿಸಲು ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.